ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಅಫ್ಕೋರ್ಸ್ ಯೂಟ್ಯೂಬಲ್ಲಿ ಒಂದು ಚಿಕ್ಕ ಟ್ರಿಕ್ ಇದೆ, ಆ ಒಂದು ಟ್ರಿಕ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಅಫ್ಕೋರ್ಸ್ ಈ ಒಂದು ವಿಡಿಯೋಗೆ ಇನ್ನೂ ಕೂಡ ತಟ್ಟಿಲ್ಲ ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಬಟನ್ ತಟ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಅಫ್ಕೋರ್ಸ್ ಇವಾಗ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಅಪ್ಡೇಟ್ ಆಗಿ ಮ್ಯಾನೇಜರ್ಗಳನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಈ ವಿಷಯ ನನಗೆ ಗೊತ್ತಿಲ್ಲ ಗುರು, ನೀನು ಬೇಕು ನನಗೆ, ನೀನು ನನ್ನ ಚಾನಲ್ನ ಮಸ್ತಾಗೆ ನೋಡ್ಕೊ, ನಾನು ವಿಡಿಯೋ ಮಾತ್ರ ಹಾಕಿ ಮಾಡ್ತಾ ಇರ್ತೀನಿ ಅಂತ ಮ್ಯಾನೇಜರ್ಗಳನ್ನ ಇಟ್ಟಿರ್ತಾರೆ. ನಮ್ಮಂಥ ಬೆಳೀತಾ ಇರೋ ಯೂಟ್ಯೂಬರ್ಸ್ಗಳು, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳು ಅವಕ್ಕೆಲ್ಲ ಇಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ. ಅಫ್ಕೋರ್ಸ್ ಇವಾಗ ರೀಕ್ಯಾಪ್ ಅನ್ನೋ ಒಂದು ವಿಷಯ ಇದೆ ಗುರು. ಆ ಒಂದು ವಿಷಯನ ನಾವೇ ಯೂಸ್ ಮಾಡಿಕೊಂಡು ನಮ್ಮ ಒಂದು ಚಾನಲ್ನ ಗ್ರೋ ಅಪ್ ಮಾಡ್ಬೋದು, ಬೂಸ್ಟ್ ಅಪ್ ಕೊಡ್ಬೋದು ನಮ್ಮ ಒಂದು ಚಾನಲ್ಗೆ. ಸೈಡಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಸ್ಕ್ರೀನ್ ಶಾಟ್ನ ತೋರಿಸ್ತಾ ಇರ್ತೀನಿ. ಇದನ್ನ ನಿಮ್ಮ ಒಂದು YT studio ಆ್ಯಪಲ್ಲಿ ರೀಕ್ಯಾಪ್ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದನ್ನ ಓಪನ್ ಮಾಡಿಕೊಂಡು ಬಂದ್ರಿ ಅನ್ಕೊಳ್ಳಿ, ನನಗೆ ಇಲ್ಲಿ ಈ ತರ ತೋರಿಸ್ತಾ ಇರತ್ತೆ, ನಿಮಗೆ ಅಲ್ಲಿ ಬೇರೆ ತರ ತೋರಿಸ್ತಾ ಇರತ್ತೆ. ಓಕೆನಾ? ನನ್ನ ರೀಕ್ಯಾಪ್ ರೆಸಿಪಿ ಬಂದ್ಬಿಟ್ಟು ಇವತ್ತಿನ ಲಾಸ್ಟ್ ವೀಕ್ದು ತೋರಿಸ್ತಾ ಇದೆ. ನಿಮ್ಮ ಒಂದು ಲಾಸ್ಟ್ ವೀಕ್ ಏನಿರುತ್ತೆ ರೀಕ್ಯಾಪ್ ಅದು ನಿಮಗೆ ತೋರಿಸ್ತಾ ಇದೆ. ಈ ಒಂದೊಂದು ವಿಷಯನೂ ನೀವು ಸ್ಕ್ರೋಲ್ ಡೌನ್ ಮಾಡಿಕೊಂಡು ಚೆಕ್ಔಟ್ ಮಾಡಿ ಲಾಸ್ಟಲ್ಲಿ ನಿಮಗೆ ಒಂದು ಗೇಮ್ ಬರುತ್ತೆ. ಅಲ್ಲಿ ಯಾವುದನ್ನ ನೀವು ನಿಮ್ಮ ಇಷ್ಟ ಬಂದಂತೆ ಸೆಲೆಕ್ಟ್ ಮಾಡ್ಬೋದು. ಯಾವುದು ತುಂಬ ರೀಚ್ ಆಗಿದೆಯೋ ಆ ಒಂದು ವಿಷಯನ ನೀವು ಸೆಲೆಕ್ಟ್ ಮಾಡ್ಬೋದು. ಇನ್ನೊಂದೇನು ವಿಷಯ ಅಂದರೆ, ನನ್ನ ಮೊಬೈಲಲ್ಲಿ ತುಂಬಾ ಕಡಿಮೆ ಚಾರ್ಜ್ ಇದೆ ಗುರು, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಇಲ್ಲಿ. ಸೊ ಚಾರ್ಜು ಕೂಡ ಮೊಬೈಲಲ್ಲಿ ಹಾಕಿಲ್ಲ. ಆ್ಯಂಡ್ ಬೇಗ ಬೇಗ ಈ ಒಂದು ವಿಡಿಯೋನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗಿಸ್ಕೊತೀನಿ. ಆ್ಯಂಡ್ ಈ ರೀಕ್ಯಾಪ್ ಎಲ್ಲ ನೀವು ಯೂಸ್ ಮಾಡಿದ್ರೆ ಏನು ಇಂಪಾರ್ಟೆಂಟ್ ಆಗಿರೋ ವಿಷಯಗಳು ಸಿಕ್ಕತ್ತಂದರೆ, ನಮ್ಮ ಚಾನಲಲ್ಲಿ ಈ ಥರ ಎಲ್ಲ ಗ್ರೋ ಅಪ್ ಆಗ್ತಿದೆಯಾ, ನಮ್ಮ ಚಾನಲಲ್ಲಿ ಈ ಥರ ವಿಷಯಗಳೆಲ್ಲ ನಡೀತಾ ಇದೆಯಾ, ಕಮ್ಯುನಿಟಿ ಬಂದಿದೆಯಾ, ಕಾಪಿರೈಟ್ ಬಂದಿದೆಯಾ ಅಂತ ಪ್ರತಿ ವಿಷಯಗಳನ್ನೂ ನಾವು ಡೀಟೇಲ್ ಆಗಿ ತಿಳ್ಕೊತಾ ಹೋಗ್ತಾ ಇರ್ಬೋದು. ಅದೇ ಇವತ್ತಿನ ಅಪ್ಡೇಟ್. ಆ್ಯಂಡ್ ತುಂಬ ಜನ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇರ್ತೀರಾ, ನಾವು ಏನಕ್ಕೆ ಮಾಡ್ತಾ ಇದ್ದೀವಿ, ರೀಚ್ ಆಗ್ತಿದೆಯಾ ಇಲ್ವಾ, ಮತ್ತು ಯಾವುದ್ರಲ್ಲೆಲ್ಲ ನಮ್ಮ ಚಾನೆಲ್ನ ಸರ್ಚ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ಪೇಜೆಲ್ಲ, ವಾಚ್ ಪೇಜೆಲ್ಲ, ಯಾವ ಪೇಜಲ್ಲಿ ನಮ್ಮ ಒಂದು ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಈ ಒಂದು ರೀಕ್ಯಾಪಲ್ಲಿ ನಾವು ನೋಡ್ತಾ ಚೆಕ್ಔಟ್ ಮಾಡ್ಬೋದು. ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಈ ವಿಡಿಯೋ ವರ್ತ್ಫುಲ್ ಆಗಿತ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ ಗುರು, ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದ್ರೆ, ದಯವಿಟ್ಟು ಎಲ್ಲ ನಾವು ಹೊರಗಡೆ ಟ್ರಾವೆಲ್ ಮಾಡಬೇಕಾದ್ರೆ, ಬೈಕಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಓಡಿಸಿ. ಅದೇ ಥರ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಸೀಟ್ ಬೆಲ್ಟ್ ಹಾಕೊಂಡು ಓಡಿಸಿ. ಓಕೆ ಗುರು, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.